ಸುರಕ್ಷತೆ ಹೆಚ್ಚಿಸಿ, ಅಪಾಯ ತಗ್ಗಿಸಿ, ಮೀನುಗಾರರ ಸಮುದಾಯ ರಕ್ಷಿಸಿ ಎಂದು ಮಾನ್ಯ ಮೀನುಗಾರಿಕೆ, ಬಂದರು ಹಾಗೂ ಒಳನಾಡು ಜಲಸಾರಿಗೆ ಸಚಿವರಾದ ಶ್ರೀ ಮಂಕಾಳ ಎಸ್ ವೈದ್ಯ ಅವರು ಕೋಸ್ಟ್ ಗಾರ್ಡ್ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. ಮೀನುಗಾರರ ಸಮುದ್ರ ಸುರಕ್ಷತೆಯ ಕುರಿತು ಮಂಗಳೂರಿನಲ್ಲಿ ಮೀನುಗಾರಿಕೆ ಸಚಿವರಾದ ಮಂಕಾಳ ಎಸ್ ವೈದ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಮಹತ್ವದ ಸಭೆಯಲ್ಲಿ ಕಡಲಿನಲ್ಲಿ ಮೀನುಗಾರರ ಸುರಕ್ಷತಾ ಕ್ರಮಗಳನ್ನ ಮತ್ತು ನಿಯಮಾವಳಿಗಳನ್ನ ಬಲಪಡಿಸುವ ಬಗ್ಗೆ ಚರ್ಚೆ ನಡೆಸಿದರು.
ಇದೇ ನೋಡಿ, ಡೀಸೆಲ್ ಸ್ಟಾಕ್ ಇಟ್ಕೊಂಡಿರ್ತಾರೆ ಅವರು ಒಂದನೇದು. ಎರಡನೇದು, ಹೋಗೋದಿಲ್ಲ, ಇವತ್ತೇ ನಾವು ಡೀಸೆಲ್ ಹಾಕಿ ಇಟ್ಕೊಳ್ತೇವೆ, ನಾಳೆ ಹೋಗ್ತೇನೆ ಅಂತ ಹೇಳ್ತಾರೆ. ಇದೆಲ್ಲ ಸರಿ ಮಾಡಲಿಕ್ಕೆ ಆಗದೆ ಇರುವಂಥದ್ದು. ನಾವು ಈಗ ಮುಂಜಾಗ್ರತೆ ಹೋಗಬಾರ್ದು ಅಂದರೆ ನಾವು ನಿಮಗೆ ಡೈರೆಕ್ಷನ್ ಕೊಡಬೇಕು, ಯಾವ ಬೋಟು ಹೊರಗೆ ಹೋಗ್ಲಿಕ್ಕೆ ಬಿಡಬೇಡಿ ಅಂತ. ನೀವು ಆವಾಗ ಹೋಗಿ ನಿಲ್ಲಿಕ್ಕೆ ಸಾಧ್ಯ.
कोई एक्सप्लेनेशन चाहिए, हमारे ऑफिस को बताओ, हम ऑर्गेनाइज करेंगे उधर। आपको लगता है अभी फिशिंग होने वाला है, नया सीजन स्टार्ट हो रहा है, बहुत सारे लोग नए लोग आ गए हैं, उनको ट्रेनिंग की ज़रूरत है। कोस्ट गार्ड आके उधर ट्रेनिंग देगा, फायर फायर फाइटिंग बताएगा, रस्सी बांधना सिखाएगा, लाइफ जैकेट इस्तेमाल करना सिखाएगा, डैट्स इस्तेमाल करना सिखाएगा और सी में कैसे अगर पानी में गिर गए तो कैसे बचना है वो सिखाएगा।
ಈ ಸಭೆಯು ಸಮುದ್ರದಲ್ಲಿ ಸುರಕ್ಷತೆಯನ್ನ ಹೆಚ್ಚಿಸಲು, ಅಪಾಯಗಳನ್ನ ತಗ್ಗಿಸಲು ಮತ್ತು ಮೀನುಗಾರ ಸಮುದಾಯದ ಜೀವನೋಪಾಯವನ್ನ ರಕ್ಷಿಸಲು ಎಲ್ಲಾ ಪಾಲುದಾರರ ಬದ್ಧತೆಯನ್ನ ತೋರಿಸುತ್ತದೆ ಎಂದು ಮಾನ್ಯ ಸಚಿವರು ತಿಳಿಸಿದರು. ಸಭೆಯಲ್ಲಿ ಕೋಸ್ಟ್ ಗಾರ್ಡ್ ಡಿಐಜಿ, ಮೀನುಗಾರಿಕೆ ನಿರ್ದೇಶಕರು, ಮೀನುಗಾರಿಕೆ ಇಲಾಖೆಯ ಮತ್ತು ಕೋಸ್ಟ್ ಗಾರ್ಡ್ನ ಅಧಿಕಾರಿಗಳು ಹಾಗೂ ವಿವಿಧ ಮೀನುಗಾರರ ಸಂಘಟನೆಗಳು, ಒಕ್ಕೂಟಗಳ ಪ್ರಮುಖ ನಾಯಕರು ಸೇರಿದಂತೆ ಇತರ ಪಾಲುದಾರರು ಭಾಗವಹಿಸಿದ್ದರು. ಮೀನುಗಾರ ಕುಟುಂಬಕ್ಕೆ ಸಚಿವರಿಂದ ಸಂಕಷ್ಟ ಪರಿಹಾರ ನಿಧಿ ಹಸ್ತಾಂತರ. ಕೋಸ್ಟ್ ಗಾರ್ಡ್ ಸಭೆಯ ಬಳಿಕ ಮಾನ್ಯ ಸಚಿವರಾದ ಮಂಕಾಳ ಎಸ್ ವೈದ್ಯ ಅವರು ಮೇ ಇಪ್ಪತ್ತಾರರಂದು ಸಮುದ್ರದಲ್ಲಿ ನಾಪತ್ತೆಯಾಗಿರುವ ಮೀನುಗಾರರ ಮನೆಗಳಿಗೆ ಭೇಟಿ ನೀಡಿ ಪ್ರತಿ ಕುಟುಂಬಕ್ಕೆ ಮೀನುಗಾರರ ಸಂಕಷ್ಟ ಪರಿಹಾರ ನಿಧಿಯಿಂದ ಹತ್ತು ಲಕ್ಷ ರೂಪಾಯಿಗಳ ಚೆಕ್ ವಿತರಿಸಿದರು. ಇದೇ ವೇಳೆ ನಾಪತ್ತೆಯಾದವರಿಗಾಗಿ ಶೋಧ ಕಾರ್ಯವನ್ನು ಇನ್ನೂ ಮುಂದುವರೆಸಲು ತಿಳಿಸಿದರು. ಈ ಸಂದರ್ಭದಲ್ಲಿ ಮಂಗಳೂರು ಶಾಸಕರಾದ ಶ್ರೀ ವೇದವ್ಯಾಸ್ ಕಾಮತ್, ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಐವಾನ್ ಡಿಸೋಜಾ, ಮೀನುಗಾರಿಕೆ ನಿರ್ದೇಶಕರಾದ ದಿನೇಶ್ ಕಳ್ಳೇರ, ಮಂಗಳೂರಿನ ಮೀನುಗಾರಿಕೆ ಜಂಟಿ ನಿರ್ದೇಶಕರಾದ ಶ್ರೀ ಸಿದ್ದಯ್ಯ ಡಿ, ಮಂಗಳೂರಿನ ಮೀನುಗಾರಿಕೆ ಉಪನಿರ್ದೇಶಕರಾದ ಶ್ರೀ ದಿಲೀಪ್ ಕುಮಾರ್ ಹಾಗೂ ಇತರೆ ಅಧಿಕಾರಿಗಳು ಮತ್ತು ಮೀನುಗಾರರ ಕುಟುಂಬಸ್ಥರು ಉಪಸ್ಥಿತರಿದ್ದರು.